Hi Vanitha sister, welcome to live sister. Live join ಆಗಿದ್ದೀರಾ, thank you sister. Tiffin ಆಯಿತಾ sister? Good afternoon, very good afternoon sister. Like done ಅಂತಿದ್ದೀರಾ. ಆಯಿತು ಸಿಸ್, ಟಿಫನ್ ಆಯಿತು. ನಿಮ್ದು ಆಯಿತಾ sister? Thank you Vanitha sister. Puri ಒಗ್ಗರಣೆ ಮಾಡಿದರೆ ಹೌದಾ ಸಿಸ್ಟರ್? ಚೆನ್ನಾಗಿರುತ್ತೆ. Thank you sister. Supporting message, thank you Vanitha sister, thank you so much sister. ಲೈವಿಗೆ join ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you sister.
ಕೇಳಿ sister. Supporting message, thank you Vanitha sister, thank you so much sister. ಅಡುಗೆ ಆಯಿತಾ ಸಿಸ್ಟರ್ ನಿಮ್ಮದು? ವೀಣಾ ಸಿಸ್ಟರ್ ಬಂದರು 12:15. Thank you sister, welcome to live Veena sister. ಎರಡು like, thank you sister, thank you so much sister. Tiffin ಆಯಿತಾ ಸಿಸ್ಟರ್? ಸೂಪರ್ ಲೈವ್ ಅಂತಿದ್ದಾರೆ. Thank you Veena sister. ಎರಡು ಐಡಿಯಿಂದನೂ ಎರಡು ಲೈಕ್ ಕೊಟ್ಟಿದ್ದೀರಾ. Thank you sister, thank you Vanitha sister. Hi Veena sister ಅಂತಿದ್ದಾರೆ. ಆಯಿತು ದೋಸೆ, ನಿಮ್ಮದು? Tomato bath sister tiffin. Thank you Veena sister, thank you Vanitha sister. ಅಡುಗೆ ಮಾಡಬೇಕು, ಮೂಲಂಗಿ ಸಾಂಬಾರು ಮಾಡಬೇಕು ಸಿಸ್ಟರ್. ಹೌದಾ ಸಿಸ್ಟರ್? ಹಾಯ್ ವನಿತಾ ಸಿಸ್ಟರ್ ಅಂತ ವೀಣಾ ಸಿಸ್ಟರ್ ಕೂಡ ಮಾತಾಡಿಸ್ತಾ ಇದ್ದಾರೆ. ಗಿರ್ಜಾ ಸಿಸ್ಟರ್ ಬಂದರು 12:16. Hi sister, welcome to live sister. Girja sister, tiffin ಆಯಿತಾ ಸಿಸ್ಟರ್? ಲೈಕ್ ಡನ್ ಅಂತೀರಾ. Thank you Girja sister, thank you Veena sister. ಅಡುಗೆ ಆಯಿತು? ಇಲ್ಲ ಸಿಸ್ಟರ್, ಇನ್ನೂ ಅಡುಗೆ ಇಲ್ಲ ಸಿಸ್ಟರ್, ಟಿಫನ್ ಆಗಿದೆ, ಲೇಟು ನಮ್ಮ ಮನೇಲಿ. ನಿಮ್ದು ಆಯಿತಾ ಸಿಸ್ಟರ್ ಅಡುಗೆ ಎಲ್ಲ? ಟಿಫನ್ ಆಯಿತು ಸಿಸ್ ಅಂತಿದ್ದಾರೆ. Thank you Girja sister, Veena sister, Vanitha sister, thank you sister. ಹಾಂ ಆಯಿತು ಸಿಸ್ಟರ್, ಟೊಮೊಟೊ ಬಾತು ಟಿಫನ್ ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ತಾಯಿದ್ದೀರಾ ಸಿಸ್ಟರ್? ಹೌದು, okay sister, thank you sister. Girja sister, thank you. Veena sister. Bhagya sister ಬಂದರು ಹಾಯ್ ಅಂತ. Hi hi sister. Girja sister connect ಆಗಿಲ್ಲ ಅನಿಸುತ್ತೆ ನನಗೆ ಸಿಸ್ಟರ್. ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಅವರಿಗೆ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ ಸಿಸ್ಟರ್, ರಿಟರ್ನ್ ಮಾಡ್ತಾರೆ. ಸೆವೆಂತ್ ಲೈಕ್ ಡನ್ ಅಂತಿದ್ರೆ. Thank you Bhagya sister. Yesterday live ಮಾಡಿದ್ರಾ? ಇಲ್ಲ ಸಿಸ್ಟರ್, ನೆನ್ನೆ ಕರೆಂಟ್ ಪ್ರಾಬ್ಲಮ್ ಆಗಿ ಬೆಳಗಿಂದ ನೈಟಿಂದ ಇದ್ದಿದ್ದು ಕರೆಂಟ್ ಇರಲಿಲ್ಲ ಸಿಸ್ಟರ್, ಮಾಡಿಲ್ಲ. Hi Krishna sister, Krishna sister, welcome to live sister.
ಭಾಗ್ಯ ಸಿಸ್ಟರ್ ಹಾಯ್ ಅಂತಿದ್ದಾರೆ. Mute support, okay sister. Bhagya sister, mute support ಇರಲಿ ಸಿಸ್ಟರ್. ಹಾಯ್ ವೀಣಾ ಸಿಸ್ಟರ್ ಅಂತ ಮಾತಾಡಿಸ್ತಾ ಇದ್ದಾರೆ ಭಾಗ್ಯ ಸಿಸ್ಟರ್. ಓಕೆ ಸಿಸ್, ಚೆಕ್ ಮಾಡ್ತೀನಿ. ಹಾಂ, ವನಿತಾ ಸಿಸ್ಟರ್ ಕನೆಕ್ಟ್ ಆಗಕ್ಕೆ ಹೋದ್ರೇನೋ ಅನಿಸುತ್ತೆ. ವೀಣಾ ಸಿಸ್ಟರ್ಗೆ ಗಿರ್ಜಾ ಸಿಸ್ಟರ್ ಕನೆಕ್ಟ್ ಆಗಿಲ್ಲ ಅಂತ. ಹಾಯ್ ವೀಣಾ ಸಿಸ್ಟರ್ ಅಂತ ಭಾಗ್ಯ ಸಿಸ್ಟರ್. ಮತ್ತು ಕೃಷ್ಣ ಸಿಸ್ಟರ್, ಟಿಫನ್ ಆಯಿತಾ ಸಿಸ್ಟರ್? ಹಾರ್ಟು ಸ್ಮೈಲಿ ಎಲ್ಲ ಬರ್ತಾ ಇದೆ ಸಿಸ್ಟರ್. ಫಸ್ಟಿಗೆ ಬಂತು heart. Thank you Krishna sister, thank you Girija sister, thank you sister. Bhagya sister, thank you. Veena sister, thank you sister. Hi Krishna sister ಅಂತ ಮಾತಾಡಿಸ್ತಾ ಇದ್ದಾರೆ ವನಿತಾ ಸಿಸ್ಟರ್. ನೋಡಿ sister, Krishna sister. Thank you Girija sister, thank you Bhagya sister. Veena sister, thank you sister. Thank you Bhagya sister. Hi ಎಲ್ರಿಗೂ ಅಂತ ಕೃಷ್ಣ ಸಿಸ್ಟರ್ ಹಾಯ್ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಸಿಸ್ಟರ್ ಬಂದರು ಹಾಯ್ ಅಂತ. Hi Lakshmi sister, welcome to live sister. 8 like done 8, thank you sister. ಎಂಟನೇ ಲೈಕ್ ಅಂತಿದ್ದಾರೆ. Yes, thank you Girija sister. Hi Bhagya sister ಅಂತಿದ್ದಾರೆ ಲಕ್ಷ್ಮೀ ಸಿಸ್ಟರ್ ಕೂಡ. ಅಡುಗೆ ಏನು ಮಾಡ್ತಿದ್ದೀರಿ ಲಕ್ಷ್ಮೀ ಸಿಸ್ಟರ್ ಅಂತಿದ್ದಾರೆ. Thank you Sindhu, ನಾನು ಎಲ್ಲರೂ ನೋಡುವ ಹಾಗೆ ಮಾಡಿದ್ದಕ್ಕೆ thank you. ಯಾಕೆ ಸಿಸ್ಟರ್, ನೀವು ಮೆಸೇಜ್ ಒಂದೊಂದು ಹಾಕಿರ್ತೀರಲ್ಲ, ಅದಕ್ಕೆ ಯಾರು ಕನೆಕ್ಟ್ ಆಗಿಲ್ಲ ಅಂತಿದ್ರು, ಅದಕ್ಕೆ ಕನೆಕ್ಟ್ ಆಗಲಿ ಅಂತ. Happy birthday Lakshmi sister. Lakshmi sister birthday ಇದೆಯಾ ಸಿಸ್ಟರ್? ಹಾಯ್ ಕೃಷ್ಣ ಸಿಸ್ಟರ್ ಅಂತಿದ್ದಾರೆ. ವೀಣಾ ಸಿಸ್ಟರ್ ಕೂಡ ಮಾತಾಡಿಸ್ತಾ ಇದ್ದಾರೆ.
ಟೊಮೊಟೊ ಸಾಂಬಾರು ಮಾಡ್ತಾ ಇದ್ದಾರಂತೆ. ಹಾಯ್ ಭಾಗ್ಯ ಸಿಸ್ ಅಂತಿದ್ದಾರೆ. ವೀಣಾ ಸಿಸ್ಟರ್, ಖಂಡಿತ ಲೈವಿಂದ ಹೋದ್ಮೇಲೆ ನಿಮ್ಮ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಕನೆಕ್ಟ್ ಆಗುತ್ತೇನೆ. ಹಾಯ್ ಲಕ್ಷ್ಮೀ ಸಿಸ್ ಅಂತ ಕೃಷ್ಣ ಸಿಸ್ಟರ್ ಮಾತಾಡಿಸ್ತಾ ಇದ್ದಾರೆ. ವನಿತಾ ಸಿಸ್ ಡನ್ ಅಂತ ಗಿರ್ಜಾ ಸಿಸ್ಟರ್ ಹೇಳ್ತಾರೆ. ಹೌದು ವೀಣಾ ಸಿಸ್ಟರ್, ನಿಮ್ಮ ಲೈವ್ಗೆ ಬಂದಿದ್ದೆ ಅಂತ ಭಾಗ್ಯ ಸಿಸ್ಟರ್ ಹೇಳ್ತಾ ಇದ್ದಾರೆ. ಹೌದಾ? Happy birthday Lakshmi sister. ಹುಟ್ಟಿದಬ್ಬದ ಶುಭಾಶಯಗಳು ಲಕ್ಷ್ಮೀ ಸಿಸ್ಟರ್. ಗಿರ್ಜಾ ಸಿಸ್ಟರ್, ಖಂಡಿತ ಪೂರ್ತಿ ವಿಡಿಯೋ ನೋಡಿ ಲೈವಿಂದ ಹೋದ್ಮೇಲೆ ಕನೆಕ್ಟ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ವನಿತಾ ಸಿಸ್ಟರ್, ಯಾರ್ಯಾರಿಗೆ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ವೀಣಾ ಸಿಸ್ಟರ್ದು ಎರಡು ಐಡಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಅವರು ನಿಮಗೆ ರಿಟರ್ನ್ ಕನೆಕ್ಟ್ ಆಗ್ತಾರೆ. ಕೃಷ್ಣ ಸಿಸ್ಟರಿಗೆ ಕನೆಕ್ಟ್ ಆಗಿದ್ದೀರಾ ನೀವು? Thank you Sindhu. Many many happy birthday Lakshmi sis ಅಂತಿದ್ದಾರೆ Krishna sister. Shivakumar hi brother, hi ಅಕ್ಕ ಅಂತಿದ್ದಾರೆ. Hi brother. Thank you Girija sister. ನುಗ್ಗೆಕಾಯಿ ಕಂಬ ಸಾಂಬಾರು ಜಾಸ್ತಿ ಇತ್ತಲ್ಲ Lakshmi sister. Happy birthday Lakshmi sister ಅಂತ ಗಿರ್ಜಾ ಸಿಸ್ಟರ್ ಕೂಡ ಹ್ಯಾಪಿ ಬರ್ತ್ಡೇ ಹೇಳ್ತಾ ಇದ್ದಾರೆ. Thank you Krishna sister. Okay Vanitha sister, thank you ಅಂತ ಹೇಳ್ತಾರೆ. ಸಾಧ್ಯವಾದರೆ ಮ್ಯೂಟ್ ಲೈವ್ ಮಾಡ್ತೀನಿ ವೀಣಾ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ ಭಾಗ್ಯ ಸಿಸ್ಟರ್. ದಯವಿಟ್ಟು ವಿಡಿಯೋ ನೋಡಿ ಕನೆಕ್ಟ್ ಆಗಿ, ನಾನು ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಕನೆಕ್ಟ್ ಆಗ್ತೀನಿ ಅಂತ ಹೇಳ್ತಾರೆ. Thank you, thank you Krishna sister, Bhagya sister, Vanitha sister, Girija sister, thank you sister. Thank you Krishna sister. Heart smiley flower ಎಲ್ಲ ಬರ್ತಾರೆ. Thank you sister. Thank you sister. ಪರವಾಗಿಲ್ಲ ವೀಣಾ ಸಿಸ್ಟರ್ ಅಂತಿದ್ದಾರೆ.
Like done. Thank you Vanitha sister, thank you Veena sister, Bhagya sister, Girija sister, thank you. Krishna sister, thank you sister. Lakshmi sister, thank you sister. ನಾನು ಲೈಕ್ ಕೊಟ್ಟಿಲ್ಲ. ಹೌದಾ ಸಿಸ್ಟರ್? ಕೊಟ್ಟಿರ್ತೀರಾ ಸಿಸ್ಟರ್ ನೀವು, ಫಸ್ಟ್ಗೆ ಕೊಟ್ಟಿದ್ರಿ ಅನಿಸುತ್ತೆ. Thank you Krishna sister. ತಿಂಡಿ ಆಯಿತಾ ಕೃಷ್ಣ ಸಿಸ್ಟರ್ ಅಂತ ಭಾಗ್ಯ ಸಿಸ್ಟರ್ ಕೇಳ್ತಾ ಇದ್ದಾರೆ. Supporting message, thank you Vanitha sister. ಆಯಿತು ಭಾಗ್ಯ ಸಿಸ್ ಅಂತಿದ್ದಾರೆ. 12 ಕಾಲಿಂದ 12:25. Okay sister, thank you sister, thank you so much Veena sister. Bye Veena sister. 10+10. ಹಾಂ ಸಿಸ್ಟರ್, ಎರಡು ಐಡಿಯಿಂದ ಸಪೋರ್ಟ್ ಮಾಡಿದ್ದೀನಿ, thank you sister. Sujatha sister ಬಂದರು ಹಾಯ್ ಅಂತ. Hi sister, welcome to live Sujatha sister. ನಿಮಗೇನು ಅಂತಿದ್ದಾರೆ? Bye Sharada sis, bye Veena sister, thank you sister. ಇಷ್ಟೊತ್ತು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ರಿ, thank you so much. Bye all ಅಂತಿದ್ದಾರೆ Veena sister. Hi Sujatha sister, bye all friends ಅಂತ ವೀಣಾ. ಟಿಫನ್ ಆಯಿತಾ? ಆಯಿತು ಸಿಸ್ಟರ್, ನಿಮ್ದು ಆಯಿತಾ sister tiffin? Hi Sujatha sister ಅಂತ ಮಾತಾಡಿಸ್ತಾ ಇದ್ದಾರೆ. Vanitha sis hi. Girija sister, thank you sister supporting message, thank you Lakshmi sister. Bhagya sis hi ಅಂತಿದ್ದಾರೆ. ಬಾಯ್ ವೀಣಾ ಸಿಸ್ಟರ್ ಅಂತ ವನಿತಾ ಸಿಸ್ಟರ್ ಬಾಯ್ ಮಾಡ್ತಾ ಇದ್ದಾರೆ. Thank you Girija sister, thank you Lakshmi sister, Krishna sister, thank you sister. Heart ಬರ್ತಾ ಇದೆ, thank you sister. ಎಲ್ಲರದ್ದು ಟಿಫನ್ ಆಯಿತಾ ಅಂತ ಸುಜಾತ ಸಿಸ್ಟರ್ ಕೇಳ್ತಾವ್ರೆ. ಆಯಿತು ಸಿಸ್ಟರ್, ನಿಮ್ದು ಆಯಿತಾ sister Sujatha sister tiffin? Thank you Vanitha sister, thank you Girija sister, thank you sister. ಆಯಿತು ಸಿಸ್ ಅಂತಿದೆ. Thank you sisters, supporting message, thank you sister.
Thank you Krishna sister, Bhagya sister, Lakshmi sister ಇದ್ದಾರೆ, ಸುಜಾತ ಸಿಸ್ಟರ್, ಗಿರಿಜಾ ಸಿಸ್ಟರ್, ಎಲ್ರಿಗೂ thank you so much sister, supporting message. Thank you sisters. Thank you Krishna sister. Venkatesh ಬಂದರು, ಹಾಯ್ ಅಂತ. Hi Venkatesh brother, good afternoon brother. Tiffin ಆಯಿತಾ brother? Thank you Krishna sister, heart smiley ಎಲ್ಲ ಬರ್ತಾ ಇದೆ. Thank you so much sister. Had your lunch? Lunch ಆಗಿಲ್ಲ ಬ್ರದರ್, ಟಿಫನ್ ಆಗಿದೆ ಅಷ್ಟೇ, ಲಂಚ್ ಇನ್ನೂ ಆಗಿಲ್ಲ ಬ್ರದರ್. ನಿಮ್ದು ಆಯಿತಾ lunch? Thank you Vanitha sister, thank you Sujatha sister, Bhagya sister thank you, Lakshmi sister thank you. Bhagya sis live ಇರುತ್ತಾ ಇವತ್ತು? ಅದೇ ಸಾಧ್ಯವಾದರೆ ಮ್ಯೂಟ್ ಲೈವ್ ಮಾಡ್ತೀನಿ ಅಂತ, ಮ್ಯೂಟ್ ಲೈವ್ ಮಾಡ್ತೀನಿ ಅಂದರು ಸಿಸ್ಟರ್. ಮಾತಾಡಲ್ಲ, ಮ್ಯೂಟ್ ಲೈವ್ ಆಗ್ತೀನಿ ಅಂತ. Thank you sister, thank you Sujatha sister, Girija sister thank you sister. Lakshmi sister thank you. ಹೌದಾ, ಓಕೆ ಅಂತಿದ್ದಾರೆ. ಸಾಧ್ಯವಾದರೆ ಮ್ಯೂಟ್ ಲೈವ್ ಮಾಡ್ತೀನಿ ಕೃಷ್ಣ ಸಿಸ್ಟರ್. ಹಾಂ okay, bye, take care. Thank you brother, ಲೈವಿಗೆ join ಆಗಿ. Nice meet you. Thank you brother, thank you so much. ಲೈವಿಗೆ join ಆಗಿ ಲೈಕ್ ಮಾಡಿದ್ರಿ, ಸಪೋರ್ಟಿಂಗ್ ಮಾಡಿದ್ರಿ, thank you. ಹಾಗಾದರೆ ನಾನು ಮಧ್ಯಾಹ್ನ ನಿದ್ದೆ ಮಾಡ್ತೇನೆ. ಹೌದಾ ಸಿಸ್ಟರ್? ಅದೇ ಸಾಧ್ಯವಾದರೆ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ mute. Thank you Sujatha sister, Lakshmi sister, Girija sister thank you. Vanitha sister thank you sister. ಮೈಸೂರಿಗೆ ಬಂದಿದ್ದೇನೆ ಹಾಗಾಗಿ. ಹಾಂ ಸಿಸ್ಟರ್, ನೆನ್ನೆ ಹೇಳಿದ್ರಲ್ಲ sister. Sindhu sister bye sister, ಅಡುಗೆ ಮಾಡುತ್ತೇನೆ, ಮತ್ತೆ ಸಿಗೋಣ. Okay sister, thank you so much sister. ಇಷ್ಟೊತ್ತು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ರಿ, thank you sister. Bye sister. Vanitha sister, ಮಾತಾಡಿದರೆ ಇಷ್ಟ ಆಗ, ಮ್ಯೂಟ್ ಆದರೆ ಇಷ್ಟ ಆಗಲ್ಲ. ಹೌದು ಕೃಷ್ಣ ಸಿಸ್ಟರ್. ಎಲ್ಲ ಸಿಸ್ಟರ್ಗಳಿಗೂ ಬಾಯ್, ಮತ್ತೆ ಸಿಗೋಣ ಅಂತ ಹೇಳ್ತಾ ಇದೆ Vanitha sister. Thank you sister. Bye bye Vanitha sister ಅಂತ ಕೃಷ್ಣ ಸಿಸ್ಟರ್ ಹೇಳ್ತಾ ಇದ್ದಾರೆ. ಕುಂಭಕರ್ಣಿ ಕೃಷ್ಣ ಸಿಸ್ಟರ್ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. ಮಾತಾಡ್ತಾ ಇದ್ರೆ ಇಷ್ಟ ಆಗುತ್ತಂತೆ ಸಿಸ್ಟರ್, ಅದಕ್ಕೆ. Thank you Sujatha sister, Krishna sister, Lakshmi sister. ನಗ್ತಾ ಇದ್ದಾರೆ ಕೃಷ್ಣ ಸಿಸ್ಟರ್.
ಸಂಗೀತ ಸಿಸ್ಟರ್ ಬಂದರು, ಹಾಯ್ ಅಂತ. Hi sister, welcome to live sister. ಇಲ್ಲ ಸಿಸ್ಟರ್, ಟೀ ಕುಡ್ದಿಲ್ಲ ಸಿಸ್ಟರ್. ನಿಮ್ದಾಯ್ತಾ sister tea? Sujatha sister, thank you Sangeetha sister, ಲೈವಿಗೆ join ಆದ್ರಿ. ತಿಂಡಿ ಆಯಿತಾ ಸಿಸ್ಟರ್? ಆಯಿತು ಸಿಸ್ಟರ್, ನಿಮಗೆ ಬ್ಲೂ ಕೊಟ್ಟಿರ್ತೇನೆ sister. Thank you Sangeetha sister, Sujatha sister, Krishna sister. Sangeetha sister ನೋಡಿ, ಇಲ್ಲಿ ಇವರು ಕೃಷ್ಣ ಶೃಂಗಾರ ಅಂತ ಸಿಸ್ಟರ್ ಅಂತ ಇದೀನಿ ನೋಡಿ. ಪಿನ್ ಮಾಡಿರೋ ಸಿಸ್ಟರ್ ಐಡಿಗೆ ಗಿಫ್ಟ್ ಮಾಡಿ ಸಿಸ್ಟರ್, ಅವರು ನಿಮಗೆ ರಿಟರ್ನ್ ಮಾಡ್ತಾರೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ನೀವು ಅವ್ರಿಗೆ ವಿಡಿಯೋ ನೋಡಿ, ಅವರು ಲೈವ್ ಮಾಡಲ್ಲ. ಹಾಯ್ ಭಾಗ್ಯ ಸಿಸ್, ತಿಂಡಿ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಕೃಷ್ಣ ಸಿಸ್ಟರ್ ಟೀ ಕುಡಿದ್ರಾ ಅಂತ ಕೇಳ್ತಾ ಇದ್ದಾರೆ ಸುಜಾತ ಸಿಸ್ಟರ್. ಸುಮ್ಮನೆ ಹೇಳಿದ್ದು ಕೃಷ್ಣ ಸಿಸ್ಟರ್, ನಗ್ತಾ ಇದ್ರಲ್ಲ ಸಿಸ್ಟರ್. ಟೀ ಆಯಿತು ಸುಜಾತ ಸಿಸ್ಟರ್, ನಿಮ್ದಾಯ್ತು? ನಿಮ್ದಾಯ್ತಾ? ನಮಗೆ ಪಲಾವ್ ತಿಂಡಿ ತಿಂದ್ರಿ. Thank you Sujatha sister, Girija sister, Lakshmi sister, thank you. Krishna sister, thank you sister. Krishna ಸಿಸ್ಟರ್ಗೆ ಕನೆಕ್ಟ್ ಆಗಿ ಸಂಗೀತ ಸಿಸ್ಟರ್ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಲೈವ್ಗೆ ಬರಬೇಕು ಅಂತ ಅಂದ್ಕೊಳ್ತೀನಿ, ಹಾಗೆ ಆಗ್ತಿರ್ಲಿಲ್ಲ, ಇವತ್ತು ನೋಡಿದೆ. ಹೌದಾ ಸಿಸ್ಟರ್? ಅದೇ ನೀವು ಲೈವ್ ನೋಡಿ ಕನೆಕ್ಟ್ ಇದು ಮಾಡಿದ್ರಲ್ಲ ಸಿಸ್ಟರ್, ಲೈವ್ ವಿಡಿಯೋ ನೋಡಿದ್ರಲ್ಲ ಸಿಸ್ಟರ್, ಪರವಾಗಿಲ್ಲ ಸಿಸ್ಟರ್. ಹಂಗೆ ಆಗ ಮಾಡಿದ್ರು ಆಯಿತು, ಹೀಗೆ ಮಾಡಿದ್ರು ಆಯಿತು, ಲೈವ್ ಸಿಗಲಿಲ್ಲ ಅಂದರೆ. ಸಂಗೀತ ಸಿಸ್ಟರ್ ನೋಡಿ, ಇಲ್ಲಿ ಪಿನ್ ಮಾಡಿರೋ ಐಡಿ ಕನೆಕ್ಟ್ ಆಗಿ, ಅವರು ನಿಮಗೆ ಕನೆಕ್ಟ್ ಆಗ್ತಾರೆ. ಗೊತ್ತಾಯಿತು ಭಾಗ್ಯ ಸಿಸ್, ಸುಮ್ಮನೆ ಹೇಳಿದ್ದು, ತಮಾಷೆ ಮಾಡಿದ್ದು ಅಂತ ಕೃಷ್ಣ ಸಿಸ್ಟರ್ ಹೇಳ್ತಾ ಇದ್ದಾರೆ. ಓಕೆ ಸಿಸ್, ಕನೆಕ್ಟ್ ಆಗ್ತೀನಿ. ಅವರು ಲೈವ್ ಮಾಡಲ್ಲ ಸಿಸ್ಟರ್, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಅವರು ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಸಿಸ್ಟರ್. ಹೌದಾ, ಓಕೆ ಸುಜಾತ ಸಿಸ್ ಅಂತಿದ್ದಾರೆ. ಭಾಗ್ಯ ಸಿಸ್ ಟೀ ಕುಡಿತೀರಾ? ಭಾಗ್ಯ ಸಿಸ್ಟರ್ ಟೀ ಕಾಫಿ ಏನೂ ಕುಡಿಯಲ್ಲ. ಅವರು ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ, ನೀವು ಅವರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸಂಗೀತ ಸಿಸ್ಟರ್ ಅಂತ ಭಾಗ್ಯ ಸಿಸ್ಟರ್ ಹೇಳ್ತಾರೆ. ಏನು ತಿಂಡಿ ಭಾಗ್ಯ ಸಿಸ್ ಅಂತ ಕೇಳ್ತಾ ಇದ್ದಾರೆ. ಕೃಷ್ಣ ಸಿಸ್ಟರ್, ನೀವು ಟೈಲರಿಂಗ್ ಮಾಡ್ತೀರಾ? ಹೌದು ಸಿಸ್ಟರ್, ನೀವು ಅವರು ಇಬ್ಬರು ಒಂದೇ. ವರ್ಕ್ ಡಿಸೈನು ಎಲ್ಲ ಕೃಷ್ಣ ಸಿಸ್ಟರ್ದು ನಿಮ್ಮದು ವರ್ಕೆಲ್ಲ ಒಂದೇ ಇದೆ ಸಿಸ್ಟರ್.
Thank you Lakshmi sister, thank you sister. ಹೌದು ಸುಜಾತ ಸಿಸ್ ಅಂತ ಹೇಳ್ತಾ ಇದ್ದಾರೆ. ಹೌದಾ, ಓಕೆ ಭಾಗ್ಯ ಸಿಸ್, ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ ಸಿಸ್ ಅಂತ ಸಂಗೀತ ಸಿಸ್ಟರ್ ಹೇಳ್ತಾ ಇದ್ದಾರೆ. ಭಾಗ್ಯ ಸಿಸ್ ಕುಡಿಯಲ್ಲ ಅದಕ್ಕೆ ಕರೆದೆ. ಹೌದಾ ಸಿಸ್ಟರ್? ಕುಟುಂಬ ಸಿಸ್ ಡನ್, ಪ್ಲೀಸ್ ಚೆಕ್ ಮಾಡಿ, ಚೆಕ್ ಆ್ಯಂಡ್ ರಿಟರ್ನ್. ಕುಟುಂಬ ಪನ್ನಗ ಶಕ್ತಿ ಕುಟುಂಬ ಸಂಗೀತ ಸಿಸ್ಟರ್, ಸಂಗೀತ ಸಿಸ್ಟರ್ ಇಲ್ಲಿ ನೋಡಿ, ಗಿರ್ಜಾ ಆರಾಧ್ಯ ಅಂತ ಇದ್ದಾರಲ್ಲ, ಅವ್ರಿಗೆ ನಿಮಗೆ ಗಿಫ್ಟ್ ಮಾಡಿದಾರಂತೆ, ರಿಟರ್ನ್ ಮಾಡಿ. ಕಮೆಂಟ್ ಮಾಡಿರಿ ಗಿರ್ಜಾ ಸಿಸ್ಟರ್, ರಿಟರ್ನ್ ಮಾಡ್ತಾರೆ. ನಿಮ್ಮ ವಿಡಿಯೋ ನೋಡಿದೆ, ಡಿಸೈನ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಸುಜಾತ ಸಿಸ್ಟರ್ಗೆ. Thank you Girja sister, thank you Bhagya sister, thank you Lakshmi sister. Okay sis ಅಂತಿದ್ದಾರೆ, thank you. ನಾನು ಕುಡಿಯಲ್ಲ ಅಂತ ಗೊತ್ತಿದ್ದು ಬೇಡ ಅಂತೀನಿ ಅಂತ ನನ್ನ ಮಾತ್ರ ಟೀಗೆ ಕರೀತಾರೆ ಸುಜಾತ ಸಿಸ್ಟರ್. ಹೌದು. ನಾಗರಾಜು ಎಂ ಸಕ್ಕರೆ Mandya, like done sister, are you happy sister? Okay bye. Thank you brother. ಲೈವಿಗೆ join ಆಗಿ ಲೈಕ್ ಮಾಡಿದ್ದೀರಾ, like thank you, thank you brother. Happy brother, join ಆಗಿ ಲೈಕ್ ಮಾಡಿದ್ರಲ್ಲ, thank you so much brother. Bhagya sis, ನಾನು ಕಷಾಯ ಮಾಡಿ ಕೊಡುತ್ತೇನೆ ಬನ್ನಿ ಅಂತ ಕೇಳ್ತಾರೆ Krishna sister. Thank you Lakshmi sister, Girja sister, thank you sister. Thank you so much sister. 4 message hockey brother. ಇಲ್ಲಿ ಎಲ್ಲ ಒಂದೇ ಮೆಸೇಜಲ್ಲಿ ಹಾಕೋದ್ರು ಸಿಸ್ಟರ್, ಬ್ಯುಸಿ ಆಗಿದ್ದಾರೇನೋ, ಒಂದೇ ಮೆಸೇಜಲ್ಲಿ ಲೈಕ್ ಡನ್ನು ಹ್ಯಾಪಿ ಎಲ್ಲ ಒಂದೇ ಮೆಸೇಜಲ್ಲೇ ಹಾಕಿದ್ದಾರೆ. Thank you Krishna sister. Heart smiley message ಬರ್ತಾಯಿದೆ. Thank you so much sister. Thank you Girja sister, thank you sister. Lakshmi sister, ಅಡುಗೆ ಮಾಡ್ತಾಯಿದ್ದೀರಾ ಸಿಸ್ಟರ್? ಅಡುಗೆ ಆಯಿತಾ ಸಿಸ್ಟರ್? ನಮ್ಮ ಸಿಂಧು ಏನು ಮೆಸೇಜ್ ಬೇಡ ಅಂದಿಲ್ಲ. ಸಿಂಧು ಮೆಸೇಜ್ ಏನು ಬೇಡ ಅಂದಿಲ್ಲ ಅಂತನಾ? ಹೌದಾ ಸಿಸ್, ಬ್ಯುಸಿ ಇದ್ದಾರೇನೋ ಸಿಸ್ಟರ್ ಅದಕ್ಕೆ. ಹಾಂ ಸಿಸ್ಟರ್, ನೋಡಿ ನಿಮ್ಮ ಮಾತು ಕೇಳಿಸ್ಕೊಂಡ್ರು ನಾಗರಾಜು ಬ್ರದರ್. ಈಗ ಲೈಕ್ ನೀಡಿದ್ದೆ ತಂಗಿಯವ್ವ, ನನ್ನ ಮೆಸೇಜ್ ಓದಿಲ್ಲ, ನಂತರ ಲೈಕ್ ನೀಡಿ ಸಪೋರ್ಟ್ ಮಾಡಿದ್ದೆ ತಂಗಿಯವ್ವ. ಹಾಂ ಇಲ್ಲ ಓದಿದೆ ಬ್ರದರ್, ನಿಮ್ಮ ಒಂದೇ ಮೆಸೇಜಲ್ಲಿ ಲೈಕ್ ಡನ್ ಅಂತ ಎಲ್ಲ ಕೇಳಿಸಿದ್ರಲ್ಲ. Thank you brother, thank you so much. Thank you Lakshmi sister. Pannaga Shakti sister gift done ಅಂತಿದ್ದಾರೆ, ರಿಟರ್ನ್ ಮಾಡಿ ಅಂತ ಸುಜಾತ ಸಿಸ್ಟರ್ ಕೊಟ್ಟಿದ್ದಾರಂತೆ ಸಂಗೀತ ಸಿಸ್ಟರ್ಗೆ.
Thank you Lakshmi sister. Thank you Krishna sister. Okay sis. ಹಾಂ sister, 20 minutes. Thank you Girija sister, ಲೈವಿಗೆ join ಆಗಿ ಸಪೋರ್ಟ್ ಮಾಡಿದ್ರಿ. Thank you so much sister. Bye sister, take care. Thank you sister. 4 message hockey brother ಅಂತಿದ್ದಾರೆ. Thank you Bhagya sister, ನನ್ನ ಪರವಾಗಿ ಕೇಳ್ತಿದ್ದೀರಾ ನೀವು. Thank you Lakshmi sister. Krishna sister, thank you sister. Okay sister, bye ಎಲ್ರಿಗೂ. ಲೈವ್ ಎಂಡ್ ಮಾಡ್ತೀನಿ ಸಿಸ್ಟರ್. ಯಾಕೋ ಸ್ಟ್ರಕ್ ಆಗಿದೆ ಅನಿಸುತ್ತೆ. ನೆಟ್ ಮುಗೀತು, ಸ್ಟ್ರಕ್ ಆಗಿರಬೇಕು.